ನಮಗೆಲ್ಲ ಪಾಲಿಗೆ ಬಂದಿದೆ ಪಂಚಾಮೃತ, ನಾವು ಕುಡ್ಕೊಂಡು ಚೆನ್ನಾಗಿದ್ದೀವಪ್ಪ.
10 ರೂಪಾಯಿ ನಾಲ್ಕು, 10 ರೂಪಾಯಿ ಕೊಡ್ರಿ ನೀವು.
ಕೊಡ್ತೀವಿ. ಯೂನಿವರ್ಸಿಟಿ ಇದು, ಎಲ್ಲಿ ನೋಡಿದ್ರು ಸಾವಿರಾರು ಮರಗಳು. ಪೊಲೀಸರಿದ್ದಾರೆ ಎಚ್ಚರಿಕೆ ಅನ್ನೋಂಥ ಒಂದು ನಾಟಕವನ್ನ ಮಾಡಿದ್ದಾರೆ.
ಮಲ್ಲಿಗೆ ಕೆಂಡ ಸೊಪ್ಪಿಗೆ ರಾಜ ರಸಿಕ ಮಗಳಿಗೊಂದು ದುಂಡು ಮಲ್ಲಿಗೆ.
ಹಾಯ್, ಹಲೋ, ನಮಸ್ಕಾರ. ಇವತ್ತು day 2 of NIC camp. ನಮ್ಮ ಟೀಮ್ ಬಂದುಬಿಟ್ಟು ಸರ್ವೋದಯ ಅಂತ ಹೇಳಿ ನಮ್ಮ ಟೀಮ್ ಇಂಟ್ರಡಕ್ಷನನ್ನು ನಾನು ಕೊಟ್ಟೆ. ಹಾಗೆ NSS logo ಬಗ್ಗೆ ಇಂಟ್ರಡಕ್ಷನ್ ಕೊಟ್ಟೆ. ಬೆಳಗ್ಗೆನೆ ಒಂದೊಳ್ಳೆ ಸ್ಟಾರ್ಟ್ ಆಗಿದೆ. ನಿನ್ನೆ ಯಾರೂ ಪರಿಚಯ ಇರಲಿಲ್ಲ, ಇವತ್ತೊಂದಿಷ್ಟು ಜನ ಪರಿಚಯ ಕೂಡ ಆಗಿದ್ದಾರೆ. ಹೇಗೆ ನಡೀತೆ ಅಂತ ಗೊತ್ತಿಲ್ಲ. ಈಗ ನಾವು ಬಟ್ಟೆ ಚೇಂಜ್ ಮಾಡ್ಕೊಂಡು ಹೋಗೋದಕ್ಕೆ ಬಂದಿದ್ದೀವಿ. ಯಾಕೋ ತುಂಬ ಸುಸ್ತಾಗ್ತಿದೆ, ಗೊತ್ತಾಗ್ತಿಲ್ಲ. ಹೋದ ಸಲ ಮಾಡಿರೋ NSS ಕ್ಯಾಂಪಲ್ಲಿ ಅಷ್ಟೆಲ್ಲ ಸುಸ್ತಾಗಿರಲಿಲ್ಲ. ಬಟ್ ಎಲ್ಲ ಥರನೂ ನಡೀತಾ ಇರುತ್ತೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಈಗ ಬಟ್ಟೆ ಚೇಂಜ್ ಮಾಡ್ಕೊಂಡು ಕೆಳಗೆ ಹೋಗ್ತಾ ಇದ್ದೀನಿ. ಕೆಳಗಡೆ ಏನೋ ಎಕ್ಸಸೈಸಸ್ ಎಲ್ಲ ಮಾಡಿಸ್ತಾರಂತೆ, ಅದನ್ನೆಲ್ಲ ಮುಗಿಸ್ಕೊಂಡು ಕಾಫಿ ಕುಡ್ಕೊಂಡು ಸಿಗ್ತೀನಿ. ವಿಡಿಯೋ ಸ್ವಲ್ಪ ಬ್ಲೂಯಿಶಾಗಿ ಬರ್ತಿರ್ಬೋದು, ಯಾಕಂದರೆ ನನ್ನ ಮೊಬೈಲ್ ಸೈಡಲ್ಲಿರೋ ಪೌಚಿಗೆ ಲೈಟ್ ರಿಫ್ಲೆಕ್ಟ್ ಆಗಿರೋದ್ರಿಂದ ಬ್ಲೂಯಿಶಾಗಿ ಬರುತ್ತೆ. ಕಾಂಪ್ರಮೈಸ್ ಮಾಡ್ಕೊಡಿ. ಈ ಪೂರ್ತಿ ಯೂನಿವರ್ಸಿಟಿಯ ವೆದರ್ ತುಂಬ ಚೆನ್ನಾಗಿದೆ ಗುರು. ಆಲ್ಮೋಸ್ಟ್ ಫಾರೆಸ್ಟ್ ಒಳಗಡೆನೆ ಮಾಡಿರುವಂಥ ಯೂನಿವರ್ಸಿಟಿ ಇದು. ಎಲ್ಲಿ ನೋಡಿದ್ರು ಸಾವಿರಾರು ಮರಗಳು, ವಿಶೇಷವಾದ ಹಕ್ಕಿಗಳು. ನಿನ್ನೆ ರಾತ್ರಿ ಜಿಂಕೆ ಮತ್ತು ಹಂದಿ ಕೂಡ ಇಲ್ಲಿ ಕಂಡಿದ್ದಾವೆ. ಸುಮ್ಮನೆ ಒಂದ್ಸಲ ನಿಂತ್ಕೊತೀನಿ, ಇಲ್ಲಿರೋ ವೆದರಿನ ಸೌಂಡ್ ಕೇಳಿಸ್ಕೊಳ್ಳಿ ಯಾವ ಥರ ಇದೆ ಅಂತ. ಸೂಪರ್ ವೆದರ್ ಗುರು. ಈಗ ಅಲ್ಲೇನೋ ಗೇಮ್ ಆಡಿಸ್ತಿದ್ದಾರೆ, ಏನಂತ ತೋರಿಸ್ತೀನಿ ಬನ್ನಿ. ಈಗ I don't know ಯಾವ ಗೇಮ್ ಆಡಿಸ್ತಿದ್ದಾರೆ ಅಂತ. Some games are playing. ಹಾಂ, ಇದು ಗುರು, ವಿಷಲ್ ಹೊಡಿಯೋಕ್ಕೂ ಯಾರ ಕೈಯಲ್ಲಿ ಟೊಪ್ಪಿ ಅಥವಾ ಬಾಲ್ ಇರುತ್ತೋ ಅವ್ರು ಔಟ್ ಆಗುತ್ತಾರೆ, ಆ ಥರ. ಈಗ ತಿಂಡಿ ತಿಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾವು ಬಂದಿದ್ದೀವಿ ಶ್ರಮದಾನ ಮಾಡೋಕ್ಕೆ. ಎಲ್ಲರೂ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಾನೇ ಲೇಟ್ ಆಯಿತು. ಒಳಗಡೆ ನಾನು ರೂಮಲ್ಲಿ ಬಟ್ಟೆ ಚೇಂಜ್ ಮಾಡಬೇಕಾದ್ರೆ ಯಾರೋ ಹೊರಗಡೆಯಿಂದ ಲಾಕ್ ಹಾಕ್ಕೊಂಡು ಹೋಗಿದ್ರು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಎಲ್ಲರೂ ಆಲ್ಮೋಸ್ಟ್ ಕೆಲಸ ಮಾಡ್ತಾಯಿದ್ದಾರೆ. ನಾನು ಜಾಯ್ನ್ ಆಗ್ತೀನಿ. ನೆಕ್ಸ್ಟು ಶ್ರಮದಾನ ಮುಗಿಸಿ ಸಿಗ್ತೀನಿ.
ನಾನೀಗ ಈ ಯೂನಿವರ್ಸಿಟಿ ಒಳಗಿರೋ ಒಂದು ಪಾಂಡ್ ಹತ್ರ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ತುಂಬ ಜನ ಪ್ಲಾಸ್ಟಿಕ್ ಎಲ್ಲ ಹಂದಿದ್ದಾರೆ, ಬಟ್ it's okay. ನೀವು ನೋಡ್ತಾ ಇರ್ಬೋದು ಎಷ್ಟು ಒಳ್ಳೆ ಸ್ಟ್ರಕ್ಚರನ್ನು ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳಿ. ಜಲದ ನೀರು ಅಥವಾ ಇವ್ರು ಆರ್ಟಿಫಿಷಿಯಲಾಗಿ ತುಂಬಿಸಿರೋದು ಅಂತ ಗೊತ್ತಿಲ್ಲ. ಚಿಲ್ ಮಾಡೋಕ್ಕೆ, ಟೈಮ್ ಪಾಸ್ಗೆ ಕುತ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುವಂಥ ಒಂದು ಸ್ಟ್ರಕ್ಚರನ್ನು ನೀರಿನ ಮೇಲೆ ತಯಾರಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಬಾತ್ಕೋಳಿಗಳಿದ್ದಾವೆ ಇಲ್ಲಿ. ಏನು ಗುರು, ಇಲ್ಲಿರೋ ವೆದರು ಎಲ್ಲೂ ಇಲ್ಲ, ಒಂಥರ ಚಿಕ್ಕಮಗಳೂರು ಸೈಡ್ ಇರೋ ಥರ ಫೀಲ್ ಆಗ್ತಾ ಇದೆ. ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ 230 ಎಕರೆಯಲ್ಲಿರುವಂಥ ಈ ಯೂನಿವರ್ಸಿಟಿ ಒಂದು ದಿನ ಬೇಕು ಪೂರ್ತಿ ಓಡಾಡೋದಕ್ಕೆ. ಇಲ್ಲಿರೋ ಡಿಪಾರ್ಟ್ಮೆಂಟ್ಗಳನ್ನು ತಿಳ್ಕೊಬೇಕು ಅಂದರೆ ಒಂದು ವಾರನೇ ಬೇಕನ್ಸುತ್ತೆ. ನನಗಂತೂ ತುಂಬ ಆಶ್ಚರ್ಯ ಆಗಿದೆ. ಫಾರ್ the first time ನಾನು ಕುವೆಂಪು ಯೂನಿವರ್ಸಿಟಿ ಒಳಗಡೆ ಇರೋದು. ಇನ್ನೂ ಒಂದು 5 ದಿನ ಇರ್ತೀನಿ. 5 ದಿನಗಳ ವೀಡಿಯೋ ಮಾಡುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಗುರು ಕುವೆಂಪು ಯೂನಿವರ್ಸಿಟಿ.
ಮಲ್ಲಿಗೆ ಕೆಂಡ ಸಂಪಿಗೆ, ರಾಜ ರಸಿಕ ಮಗಳಿಗೊಂದು ದುಂಡು ಮಲ್ಲಿಗೆ. ಅಂಗಡಿಗೋದಳು ಮಿಠಾಯಿ ಕದ್ದಳು, ಅಂಗಡಿಯವನು ಎದ್ದು ಬಂದು ಎದೆಗೆ ಒದ್ದನು.
ಜಿಂಗ್ ಚಾಕ್ ಜಿಂಗ್ ಜಿಂಗ್ ಚಾಕ್ ಜಿಂಗ್ ಚಾಕ್ ಜಿಂಗ್ ಜಿಂಗ್ ಚಾಕ್ ಜಿಂಗ್ ಚಾಕ್ ಜಿಂಗ್ ಜಿಂಗ್ ಚಾಕ್.
ನಿಮಗೆ ಅವ್ರು ಹೇಳಿರೋ ಹಾಡು ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈಗ ಊಟಕ್ಕೆ ಹೊರಟೆ, ಊಟ ಮುಗಿಸ್ಕೊಂಡು ಬರ್ತೀನಿ. ಆಮೇಲೆ 3 ಗಂಟೆ ತನಕ I think rest ಕೊಡ್ತಾರೆ ಅಂದ್ಕೊಂಡಿದ್ದೀನಿ. 3 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ನಾವಂತೂ ಫ್ರೀ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನೆಕ್ಸ್ಟು ಸ್ಟೇಜ್ ಪ್ರೋಗ್ರಾಮ್ಗಳು ಶುರುವಾಗುತ್ತೆ, ಅಲ್ಲಿ ಸಿಗ್ತೀನಿ. ಅದಕ್ಕಿಂತ ಮುಂಚೆ ಏನಾರು ಇದ್ದರೆ ಅದನ್ನೂ ಹೇಳ್ಬಿಡ್ತೀನಿ. ಟೈಮು 5:30. ಗೆಸ್ಟ್ ಬಂದಿದ್ರು, ಅವರೆಲ್ಲ ಭಾಷಣ ಮುಗಿಸಿ ಈಗಷ್ಟೇ ಹೊರಗೆ ಬಂದ್ವಿ. ನೀವು ನೋಡ್ತಾ ಇರ್ಬೋದು, ಟೀ ಮತ್ತು ಬೋಂಡ ಇಲ್ಲಿದೆ. ಇದನ್ನ ಕುಡ್ಕೊಂಡು ಮತ್ತೆ ನಾವು ಹೋಗ್ತಾ ಇದೀವಿ. ಹಾ, ಹೊರಟೆ. ಟೀ ಮತ್ತೆ ಬೋಂಡ ಏನೋ ಕುಡಿದ್ವಿ. ರಿಯಾಕ್ಷನ್ ಕೇಳೋಣ ಹೇಗಿದೆ ಅಂತ. ಮಚ್ಚ, ಟೀ ಮತ್ತೆ ಬೋಂಡ ಹೇಗಿದೆಯಾ?
ಬೋಂಡ ಅಷ್ಟೇ ಚೆನ್ನಾಗಿ ಅನಿಸ್ತು, ಇನ್ನು ಕುಡ್ದಿಲ್ಲ, ಕುಡಿತಿದ್ದೀನಿ.
ಹೇಗಿದೆ ಟೀ ಮತ್ತೆ ಬೋಂಡ?
ಟೀ ಕುಡ್ದಿದ್ದೀನಿ, ಇನ್ನು ಬೋಂಡ ತಿಂದಿಲ್ಲ.
ನೀರ್ ತರನೇ ಇದೆ ಅದು, ಟೀ ಅಲ್ಲ ಅದು ನೀರು.
ಹೇಗನ್ಸ್ತು?
ಎದ್ ಬಾ.
ಹಾನೆಸ್ಟ್ ರಿಯಾಕ್ಷನ್. ನಾನಂತೂ ಏನು ಹೇಳ್ಕೊಡ್ಲ, ನಾ ಹಿಂಗೆ ಹಾಕ್ತೀನಿ.
ಯಾ,
ಮಗ
ಬಜ್ಜಿ ಸೂಪರ್ ಬ್ರೋ.
ಚೆನ್ನಾಗಿದೆಯಂತೆ, ನಂಗೂ ಇಷ್ಟ ಆಯ್ತು. ಉಪ್ಪು ಸ್ವಲ್ಪ ಕಮ್ಮಿ ಇತ್ತು ಅಷ್ಟೇ.
ನಾನು ಬಜ್ಜಿ ತಿಂದಿಲ್ಲ ಗೈಸ್, ಬಜ್ಜಿ ಎಲ್ಲ ತಿಂದಿಲ್ಲ, ಬಟ್ ಟೀ ಕುಡ್ದೆ. It's not good, just like water, hot water.
Hot water ಅವಳ ಲೆಕ್ಕದಲ್ಲಿ ಹಾಟ್ ವಾಟರ್ ಅಂತೆ. ನಮಗೆ ಸಿಕ್ಕಿದೆ, ಪಾಲಿಗೆ ಬಂದಿದೆ, ನಮಗೆಲ್ಲ ಪಾಲಿಗೆ ಬಂದಿದೆ ಪಂಚಾಮೃತ.
ಪಾಲಿ ಪಾಲಿ ಪಂಚಾಮೃತ ಬ್ರೋ.
ನಾವು ಕುಡ್ಕೊಂಡು ಚೆನ್ನಾಗಿದೀವಪ್ಪ.
ಅವ್ರ ಹೇಳಂಗೆ ನೀರ್ ಅಂದ್ರಲ್ಲ, ಇದು NIS camp, ಇದು ಮನೆ ಅಲ್ಲ.
ಮನೆ ಅಲ್ಲ ಅಷ್ಟೇ.
ನೀರಾರು ಕೊಟ್ರು ಬೀರಾರು ಕೊಟ್ರು ಕುಡಿಬೇಕಷ್ಟೇ.
ಬಿಯರ್ ಎಲ್ಲ ಕೊಡಲ್ಲ ಇಲ್ಲಿ, ರಿಸ್ಟ್ರಿಕ್ಟೆಡ್ ಏರಿಯಾ ಇದು. ಕುವೆಂಪು ಯೂನಿವರ್ಸಿಟಿ ಒಳಗಡೆ ಕರೆಕ್ಟಾಗಿ ಕ್ಯಾಂಟೀನಲ್ಲಿ ತಿಂಡಿ ಊಟ ಬಿಟ್ರೆ, ಜ್ಯೂಸ್ ಬಿಟ್ರೆ ಮತ್ತಿನ್ನೇನೂ ಸಿಗಲ್ಲ.
ಅದು ಇವತ್ತು ಸ್ಪೆಷಲ್ ಇದೆ.
10 4 3.
ಬೋಂಡ ಡಿಸ್ಟ್ರಿಬ್ಯೂಷನ್ ಮಾಡ್ತಿದ್ದಾರೆ. ಮಚ್ಚ ಎಷ್ಟು?
10 ರೂಪಾಯಿಗೆ ಮೂರು, 10 ರೂಪಾಯಿಗೆ ಮೂರು.
10 ರೂಪಾಯಿ 4, 10 ರೂಪಾಯಿ 4, 10 ರೂಪಾಯಿ 4, 10 ರೂಪಾಯಿ 4,
ನಂಗೊಂದು
ಒಂದು 2 ರೂಪಾಯಿ ಕೊಡು.
10 ರೂಪಾಯಿ 4,
2 ರೂಪಾಯಿದು.
ಬ್ರೋ, ಮರ್ಯಾದೆ ಪ್ರಶ್ನೆ ಕೊಟ್ಬಿಡಿ.
ಇಲ್ಲ ಇಲ್ಲ, 10 ರೂಪಾಯಿ ಮೂರು. ನಮಗೆ ಲಾಸ್ ಆಯ್ತದ ನಮ್ಗೆ.
10 ರೂಪಾಯಿ 4 ಕೊಟ್ಬಿಡಿ ಅಣ್ಣ.
ಹಾಂ,
10 ರೂಪಾಯಿಗೆ 4, 10 ರೂಪಾಯಿಗೆ 4.
ಒಂದು ನಮಿಗೂ ಬೇಡ ನಿಮಿಗೂ ಬೇಡ. 10 ರೂಪಾಯಿ 4.
10 ರೂಪಾಯಿಗೆ ನಾಲ್ಕು. 10 ರೂಪಾಯಿ ಕೊಡ್ರಿ ನೀವು.
ಆಯ್ ಕೊಡ್ತೀವಿ ಮರ್ಯ, ರೂಮಲ್ಲಿ ಇದೀವಿ, ಕೊಡ್ತೀವಿ.
ಓಕೆ.
ದೇವ್ರು ಒಳ್ಳೇದ್ ಮಾಡ್ಲಿ.
ಒಳ್ಳೇದ್ ಮಾಡ್ಲಿ ಅಣ್ಣನ್, ಚೆನ್ನಾಗಿ ಇಟ್ಟಿರ್ಲಿ.
ಒಂದ್ ಹೇಳ್ತೀನಿ ಕೇಳು, ನನ್ ಕೈಗೆ ಬಂದಿದ್ ಹಣ, ಸ್ಮಶಾನಕ್ಕೆ ಹೋದ ಹಣ
ಹಾಂ ಹಾಂ.
ಬ್ರಣ ಒಂದು ಬರಲ್ಲ.
ಯಾವತ್ತೂ ವಾಪಸ್ ಬರಲ್ಲ.
चीटिंग करता है तू, चीटिंग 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 करता है तू।
कैसा लगा मेरा मजाक?
ಬಾಯ್ ಬಾಯ್. ಈಗ ನಾವು ಒಳಗಡೆ ಬಂದಿದ್ದೀವಿ ಹಾಸ್ಟೆಲಲ್ಲಿ. ಸುಮ್ಮನೆ ಒಂದು ರೌಂಡ್ ಮುಖ ತೊಳ್ಕೊಂಡು ಹೋಗೋಣ ಅಂತ. ಈಗ ಆಡಿಟೋರಿಯಮಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ. ಸಹ್ಯಾದ್ರಿ ಕಾಲೇಜಿಂದ ಸ್ಟೂಡೆಂಟ್ಸ್ ಬರ್ತಾರೆ ಅಂತ ಹೇಳ್ತಿದ್ದಾರೆ, ಗೊತ್ತಿಲ್ಲ ಕರೆಕ್ಟಾಗಿ. ಹಾಗೆ ಏನೇನು ನಡೆಯುತ್ತೆ ಅಂತ ಹೇಳಿ ಡೀಟೇಲ್ಡ್ ವೀಡಿಯೋ ಅಲ್ಲಿ ತೋರ್ಸೋಕ್ಕಾಗಲ್ಲ, ಫೋನ್ ಯೂಸ್ ಮಾಡೋಕ್ಕೆ ಅಷ್ಟಾಗಿ ಬಿಡೋದಿಲ್ಲ. ಹಾಗಾಗಿ ಸಣ್ಣ ಸಣ್ಣ ತುಣುಕುಗಳನ್ನು ತೋರಿಸ್ತೀನಿ. ಕೆಲವು ಸಾಂಗ್ಗಳು ಕಾಪಿರೈಟ್ ಬರುವಂಥ ಕಾರಣ ಇರುತ್ತೆ, ಹಾಗಾಗಿ ಅವನ್ನೆಲ್ಲ ತೋರ್ಸೋಕ್ಕಾಗಲ್ಲ. I think ನಾನು ಮಾಡೋ 2 ಸಾಂಗಿಗೂ ಅದು ಕಾಪಿರೈಟ್ ಬಂದೇ ಬರುತ್ತೆ ಅಂತ ಗೊತ್ತಾಗಿದೆ, ಹಾಗಾಗಿ ಅದನ್ನು ತೋರ್ಸೋಕ್ಕಾಗಲ್ಲ. ಇನ್ನು ಉಳಿದಿರೋ ಯಾವ್ಯಾವ ಜನಪದ ಗೀತೆಗಳು ಅಥವಾ ಬಾಯಲ್ಲೇ ಹಾಡು ಹೇಳ್ಕೊತಾರಲ್ಲ ಕಾಪಿರೈಟ್ ಬರದೇ ಇರೋಂಥವನ್ನ ಈ ವಿಡಿಯೋದಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ. ವಿಡಿಯೋನ ಅವೆಲ್ಲ ಮುಗಿದ್ಮೇಲೆ ಮತ್ತೆ ಸಿಗ್ತೀನಿ. Let the program begins. ಏನೇನಾಗುತ್ತೆ ಅಂತ ತೋರಿಸ್ತೀನಿ, ನೋಡ್ತಾ ಇರಿ. Wait and watch.
മാണിക്യ കല്ലുടെ ചൊങ്കുമെ നാണത്തിടും ചേലൊളിലെങ്കുമെ മാണാളൻ മുഹബത്തിന്ന തൃപ്പവുമേ ഇന്ന് മാനിമ്പത്തശകിയിൽ നുവഴ്ത്തിടുമേ. മാണിക്യ കല്ലുടെ ചൊങ്കുമെ നാണത്തിടും ചേലൊളിലെങ്കുമെ മാണാളൻ മുഹബത്തിന്ന തൃപ്പവുമേ ഇന്ന് മാനിമ്പത്തശകിയിൽ നുവഴ്ത്തിടുമേ. ഈണം തുടി കെട്ടണ നെഞ്ചില് കാണാമലരൊക്കെയും നെഞ്ചില്, ഈണം തുടി കെട്ടണ നെഞ്ചില് കാണാമലരൊക്കെയും നെഞ്ചില്, നാണത്തിയാറെ കൂടും കൂടുക്കത്തില് പൊന്നം തീമാന്റെ തോളിമതിൽ നുകരും ഹാൽ.
ಅವರು ಪೊಲೀಸು, ಅವರು ನಿಮಗೆ ಬೇಹುಗಾರಿಕೆ ಮಾಡ್ತಾ ಇದ್ದಾರೆ.
ಈಗ ನಾನು ಕಿಚನಿಗೆ ಬಂದಿದ್ದೆ. ಪೊಲೀಸರಿದ್ದಾರೆ ಎಚ್ಚರಿಕೆ ಅನ್ನೋಂಥ ಒಂದು ನಾಟಕವನ್ನು ಮಾಡಿದ್ದಾರೆ. ನಮಗೆ ಫಸ್ಟ್ BCom ಕನ್ನಡದಲ್ಲಿ ಈ ಪಾಠ ಇದೆ. ತುಂಬ ದೊಡ್ಡ ಇದೆ ಗುರು. ಕನ್ನಡ ಬುಕ್ಕಲ್ಲಿ 18 ಪೇಜ್ ಏನೋ ಆ ಪಾಠ ಇದೆ. ನನಗಂತೂ ಸತ್ಯವಾಗ್ಲೂ ಅರ್ಥ ಆಗಿರಲಿಲ್ಲ. ಆಲ್ಮೋಸ್ಟ್ 5-10 ಪೀರಿಯಡ್ಗಳೇ ಆಗಿತ್ತೇನೋ. ಈಗ ಒಂದು ಮುಕ್ಕಾಲು ಭಾಗ ಅರ್ಥ ಆದಂಗೆ ಆಗಿದೆ. ಬಟ್ ಏನಂದರೆ ತುಂಬ ಅಚ್ಚ ಕನ್ನಡದಲ್ಲಿ ಮಾಡಿರೋದ್ರಿಂದ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ. ಇಂಗ್ಲೀಷ್ ವರ್ಡ್ಗಳು ಮಧ್ಯ ಮಧ್ಯೆ ಮಿಕ್ಸ್ ಇದ್ದರೆ ಅದನ್ನು ಅರ್ಥ ಮಾಡ್ಕೊಳ್ಳೋದು ಇವತ್ತಿನ ಕಾಲಕ್ಕೆ ಸುಲಭ ಆಗುತ್ತೆ. ತುಂಬ ಚೆನ್ನಾಗಿತ್ತು ಕತೆ. ನಾನು ಒಂದು ಸ್ವಲ್ಪ ಇರಬೇಕಾದ್ರೆ ಬಂದೆ, ತುಂಬ ಬಾಯಾರಿಕೆ ಆಗಿತ್ತು. ಈಗ ಏನಿಲ್ಲ, ಊಟಕ್ಕೆ ಹೋಗ್ತೀವಿ. ಊಟ ಮಾಡಿಕೊಂಡು ಡೈರಿಲಿ ಇವತ್ತಿನ ದಿನಚರಿ ಬರೆದು ಮಲಗುವಂಥದ್ದು ಇವತ್ತಿನ ಕೆಲಸ. ನಿನ್ನೆ ರಾತ್ರಿ ಮಲಗ್ತಾ 2 ಗಂಟೆ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ಸ್ಟಾಗ್ರಾಮ್ ID ಕೆಳಗೆ ಬರ್ತಾ ಇರುತ್ತೆ, @Satvik. And I am signing off. Bye bye.